ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ತುಂಬ ಜನ ನೀವು ಕೊಟ್ಟಿರೋ ಪರಿಹಾರಗಳವರು ಅವ್ರು ನಮ್ಮ ಜೊತೆ ಮಾತಾಡಿದಾಗ ಅವರೆಲ್ಲ ಏನು ತಿಂಗಳಿಗೆ ಲಕ್ಷಗಳ ಮೇಲೆ ಸಂಪಾದನೆ ಮಾಡೋ ಥರದ್ದು ಪರಿಹಾರಗಳು ಕೊಟ್ಟಿದ್ದೀರಾ.
ಏನೋ ಸರ್, ದೇವ್ರು ನನಗೊಂದು ಸಾಸಿವೆ ಕಾಳಷ್ಟು ಜ್ಞಾನ ಕೊಟ್ಟಿದ್ದಾರೆ. ನಾನು ನಂಬರ್ ಒನ್ ಅಂತ ಎಲ್ಲೂ ಹೇಳ್ಕೊಳ್ಳಿಲ್ಲ, ನಾನು ಹೇಳ್ಕೊಳ್ಳೋದು ಇಲ್ಲ.
ಸೊ ನಮ್ಮದೇನು ಪ್ರಶ್ನೆ ಅಂದರೆ, ಸಾಕಷ್ಟು ಜನ ಡೈಲಿ ಪೂಜೆ ಮಾಡ್ತಾರೆ ದೇವ್ರನ್ನ, ದೇವ್ರ ಮನೆಗಳಲ್ಲಿ ಸಣ್ಣ ಪುಟ್ಟ ಒಂದು ಫೋಟೋಗಾನ ಒಂದೆರಡು ದೀಪ ಹಚ್ಬಿಟ್ಟು ದೇವರೇ ನಮ್ಗೆ ಒಳ್ಳೇದು ಮಾಡು, ಹೋಗೋ ಕೆಲಸ ಚೆನ್ನಾಗಾಗಬೇಕು, ಏನೋ ಒಂದು ಅವ್ರ ಬೇಡಿಕೆಗಳನ್ನ ಕೇಳ್ಕೊತಾನೆ ಇರ್ತಾರೆ.
ಬರೀ ಸ ಹ್ಞೂ ಹೌದು ಹೌದು ಸರ್,
ಪ್ರತಿದಿನ ಈ ಥರ ಒಂದು ದೀಪ ಹಚ್ಚಿ ಇಷ್ಟೊಂದು ಆನೆಸ್ಟಾಗಿ ಬೇಡ್ಕೊಂಡ್ರು ಕೂಡ ದೇವರು ಅವ್ರಿಗೆ ಒಳ್ಳೇದು ಮಾಡಲ್ಲ. ಆ ದೀಪ ಹಚ್ಚಿದ್ದಕ್ಕೂ ಏನೂ ಪ್ರಯೋಜನ ಇಲ್ಲ.
ಮಾಡಿರಲ್ಲ.
ಕೆಲವರು ನಾವು ನೋಡ್ದಂಗೆ ತುಂಬ ಶ್ರೀಮಂತರು ಶ್ರೀಮಂತರು ಆಗ್ತಾನೇ ಹೋಗ್ತಾರೆ, ಬೆಳೀತಾರೆ.
ಹೌದು,
ತುಂಬ ಬಡವರು ಬೆಳವಣಿಗೆ ಆಗೋದೇ ಇಲ್ಲ. ಅವ್ರ ಕಷ್ಟಗಳನ್ನೋದು ಅವ್ರ ಲೈಫಲ್ಲಿ ಹಂಗೆ ಇರುತ್ತೆ.
ಆಗಲ್ಲ.
ಒಂದು ತಪ್ಪ ಫಸ್ಟ್ ಇನ್ನೊಂದು ಕಷ್ಟ ಬಂದಿರುತ್ತೆ. ಬಟ್ ಪೂಜೆಗಳೆಲ್ಲ ಮಾಡ್ತಾರೆ, ಎಲ್ಲ ಬೇಡ್ಕೊತಾರೆ, ಬಟ್ ಇಲ್ಲಿ ಪರಿಹಾರ ಆಗ್ತಾಯಿಲ್ಲ.
ಹೌದು ಸರ್,
ಇದೊಂದು ನೋಡಿ ನಿಮ್ಮ ಅಬ್ಸರ್ವೇಷನಲ್ಲಿ ಯಾಕೆ ಇವರು ಪೂಜೆ ಮಾಡೋ ವಿಧಾನಗಳು ಸರಿ ಇಲ್ವಾ, ಇಲ್ಲ ಇವರು ಪೂಜೆ ಮಾಡಿದ್ದಕ್ಕೆ ದೇವರು ಇವ್ರಿಗೆ ಒಳ್ಳೇದು ಮಾಡಿಲ್ವಾ, ಯಾಕೆ ಹಿಂಗಾಗಿದೆ?
ನೋಡಿದ್ದೀನಿ ಸರ್. ಇಲ್ಲ ಸರ್, ಅದು ಅವ್ರು ಪೂಜೆ ಮಾಡೋ ವಿಧಾನ ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಬಟ್ ಅವ್ರು ಪೂಜೆ ಮಾಡೋದು ಪೂಜೆ ಮಾಡುವಾಗ ಬಳಸೋ ಐಟಮ್ಗಳು ರಾಂಗ್ ಇದ್ದಾವೆ.
ಸೊ ಅದರಲ್ಲೂ ಮಿಸ್ಟೇಕ್ ಬರುತ್ತಾ?
ಅದರಿಂದನೇ ತುಂಬ ಜನಕ್ಕೆ ಕಷ್ಟ ಪರಿಹಾರ ಆಗಲ್ಲ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಈ ಪ್ರಪಂಚದಲ್ಲಿ ಮನುಷ್ಯನಾಗಿ ಹುಟ್ಟಿದವರು ಯಾರೋ ನಮ್ಮ ಸೌತ್ ಇಂಡಿಯಾದಲ್ಲೇ ಅಂತ ಇಟ್ಕೊಳ್ಳೋಣ, ಯಾರು ದೇವ್ರ ಫೋಟೋಗೆ ಪೂಜೆ ಮಾಡ್ತಾರೋ ಅವರು ಮಾಡೋ ವಿಧಾನ ಸರಿ ಇಲ್ಲ.
ಹ್ಞೂ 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 ಹ್ಞೂ
ವಿಧಾನ ಅಂದರೆ ಪೂಜೆ ಮಾಡ್ತಾರೆ ಎಲ್ಲರೂ, ಬೆಳಗ್ಗೆ ಎದ್ರೆ ಎರಡು ದೀಪ ಹಚ್ತಾರೆ, ಕಡ್ಡಿ ಹಚ್ತಾರೆ, ಕರ್ಪೂರ ಹಚ್ತಾರೆ, ಪೂಜೆ ಮಾಡಿ ಅವ್ರವ್ರ ಬೇಡಿಕೆಗಳು ದೇವ್ರ ಮುಂದೆ ಇಡ್ತಾರೆ.
ಹ್ಞೂ
ಆದರೆ ಬೆಳೆಯೋರು ಬೆಳೀತಾನೆ ಇರ್ತಾರೆ, ಬಡವ್ರು ಬಡವರಾಗಿರ್ತಾರೆ.
ಸೊ ನಾವು ನೋಡ್ತಾ ಇದ್ದೀವಿ ಇದನ್ನು.
ಅವರು ತುಂಬ ಜನ ನನಗೆ ಫೋನ್ ಮಾಡ್ತಾರೆ, ನಾನು ಮಾಡ್ದಿದ್ದ ಪೂಜೆ ಇಲ್ಲ ಸ್ವಾಮಿ, ಬೆಳಿಗ್ಗೆ ಐದು ಗಂಟೆಗೆ ಎದ್ದರೆ ಪ್ರತಿದಿನ ಪೂಜೆ ಮಾಡ್ತೀನಿ, ನಮ್ಮ ಮನೇಲಿ ಪ್ರತಿದಿನ ಪೂಜೆ ಮಾಡ್ತೀನಿ, ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ, ವರ್ಷಾನುಗಟ್ಟಲೆ ಪೂಜೆ ಮಾಡ್ತೀನಿ, ಏನು ಮಾಡಿದ್ರು ಒಳ್ಳೇದಾಗಲಿಲ್ಲ ನಮಗೆ, ಒಳ್ಳೇದಾಗ್ತಾ ಇಲ್ಲ ಅಂತ.
ಹ್ಞೂ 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 ಹ್ಞೂ
ಇದು ಯಾಕೆ ಒಳ್ಳೇದಾಗಲ್ಲ ಅಂತಂದರೆ ಸರ್, ಅವ್ರು ಮಾಡ್ತಾ ಇರೋ ಪೂಜೆಗಳಲ್ಲಿ ಯೂಸ್ ಮಾಡೋ ಐಟಮ್ ರಾಂಗ್ ಇದೆ, ಐಟಮ್ಮು ಸರಿ ಇಲ್ಲ.
ಓಕೆ.
ಅದು ತುಂಬ ಐಟಮ್ಗಳು ನೋಡಿ ಸರ್, ನಾವು ಒಂದು ಆಯಿಲ್ ಯೂಸ್ ಮಾಡ್ತೀವಿ, ದೀಪದೆಣ್ಣೆ ಅಂತ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಸುಮಾರು ಕಂಪ್ನಿಗಳಿದ್ದಾವೆ ದೀಪದೆಣ್ಣೆ ಅಂತಲೇ ಸಪ್ರೇಟಾಗಿ ಪ್ಯಾಕ್ ಮಾಡಿರ್ತಾರೆ.
ಹೌದು.
ಆ ಎಣ್ಣೆ ಎಲ್ಲ ಎಲ್ಲಿಂದ ಬರುತ್ತೆ?
ಹ್ಞೂ
ಪೆಟ್ರೋಲಿಯಮ್, ಅದು ಪೆಟ್ರೋಲಿಯಂ ಪ್ರಾಡಕ್ಟ್. ಅದು ಪೆಟ್ರೋಲಿಯಂ ಪ್ರಾಡಕ್ಟ್ ಹೆಂಗೆ ಅಂದರೆ ಅದು ಎಣ್ಣೆ, ಪೆಟ್ರೋಲು, ಡೀಸೆಲು ಎಲ್ಲ ತೆಗೆದ್ಮೇಲೆ ಲಾಸ್ಟ್ಗೆ ಉಳಿಯೋದು ಪ್ಯಾರಫಿನ್ ಆಯಿಲ್ ಅಂತ.
ಓಕೆ.
ಆ ಪ್ಯಾರಫಿನ್ ಆಯಿಲ್ಗೆ ಫ್ಲೇವರ್ಗಳು ಮಿಕ್ಸ್ ಮಾಡಿ ನಮಗೆ ಅಡುಗೆ ಎಣ್ಣೆ ಅಂತ ತುಂಬ ಜನ ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಪ್ರತಿ ಈ ಕ ಭಾರತ ದೇಶದಲ್ಲಿ ಮಿನಿಮಮ್ ಫಾ thirty five forty percent cancer patient, heart patient ಎಲ್ಲ ಬರ್ತಾ ಇರೋದೇ ಎಣ್ಣೆಯಿಂದಾನೆ.
ಹ್ಞೂ ಓಕೆ.
ಆಮೇಲೆ ಅದಕ್ಕೆ ದೀಪದ ಎಣ್ಣೆ ಕೂಡ ಅಂತಲೂ ನಮ್ಮ ಜನ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಸುಮಾರು ದೀಪದ ಎಣ್ಣೆಗಳು, ಎಳ್ಳೆಣ್ಣೆ ಅಂತ ಕೊಡ್ತಾರೆ, ದೀಪದ ಎಣ್ಣೆ ಕೊಡ್ತಾರೆ. ಆ ಎಣ್ಣೆ ಏನು ಅದು ಗಾಣದ ಎಣ್ಣೆನಾ ಸರ್? ಅದು ಅದು ಹಂಡ್ರೆಡ್ ಪರ್ಸೆಂಟು ಪ್ಯಾರಾಫಿನ್ ಆಯಿಲು, ಅಂದರೆ Petroleum product.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ದೇವ್ರಿಗೆ ಪೆಟ್ರೋಲಿಯಂ ಪ್ರಾಡಕ್ಟ್ನ ದಿನಾ ದೀಪ ಹಚ್ಚಿ ಬೇಡಿದ್ರೆ ಎಕ್ಸ್ಪೆಕ್ಟ್ ಎಲ್ಲಿಂದ ಸಿಗುತ್ತೆ ಸರ್? ದೇವ್ರು ಎಲ್ಲಿ ಉಳಿತಾನೆ?
ಇದು ನಾರ್ಮಲ್ ಜನ ಮಾಡ್ತಾ ಇರೋ ಕೆಲಸ ಇದು.
ಓಕೆ. ಹಾಂ.
ದೀಪದ ಎಣ್ಣೆ ಬಂದ್ಬಿಟ್ಟು ಪೆಟ್ರೋಲಿಯಂ ಪ್ರಾಡಕ್ಟ್ ಎಣ್ಣೆ ಅದು.
ಹ್ಞೂ
ಅದನ್ನು ಅದೇ ಗಾಣದ ಎಣ್ಣೆ ಹಚ್ಚಲಿ, ಒಳ್ಳೆ ಎಣ್ಣೆ ಗಾಣದ ಎಣ್ಣೆ.
ಹ್ಞೂ
ಗಾಣದ ಎಣ್ಣೆ ಅಂತ ಯಾವುದ್ಯಾವುದೋ ಹಚ್ಚೋದಲ್ಲ, ನಾನು ಹೇಳ್ತೀನಿ ಯಾವ ಥರ ಹಚ್ಚಬೇಕು, ಯಾವ ಥರ ಬೇಡ್ಕೋಬೇಕು ಅಂತ. ಮೊದಲನೇದಾಗಿ ನೋಡಿ, ತುಂಬ ಶ್ರೀಮಂತರ ಮನೆಯಲ್ಲಿ ಒಂದು ಒಂದು ಲೆವೆಲ್ಗೆ ಅವ್ರಿಗೆ ಸ್ವಲ್ಪ ಹಣಕಾಸಿನ ಅಭಿವೃದ್ಧಿ ಚೆನ್ನಾಗಿದ್ದಾರೆ ಅಂದರೆ ನಾವು ಅವ್ರ ಮನೆಗಳಲ್ಲಿ ಹೋಗಿ ನೋಡಿರಲ್ಲ, ತುಂಬ ಜನ ಹೋಗಿ ನೋಡಲಿ ಬೇಕಾದರೆ. ಪ್ರತಿದಿನ ತುಪ್ಪದ ದೀಪದಲ್ಲೇ ಅವರು ದೇವ್ರಿಗೆ ದೀಪ ಹಚ್ಚೋದು.
ಓಕೆ.
ದೇವ್ರಿಗೆ ತುಂಬ ತುಂಬ ಇಷ್ಟವಾದದ್ದಂದರೆ ತುಪ್ಪದ ದೀಪನೇ.
ಹ್ಞೂ
ಪ್ರತಿಯೊಂದು ಮನೆಯಲ್ಲೂ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಮನೆಯಲ್ಲೂ ನೋಡಿ ಸಾಲ ಮಾಡಿ ನಾವು ಸಾಲ ಮಾಡ್ತಾರೆ ತುಂಬ ಜನ, ಪ್ರತಿಯೊಬ್ಬರು ಸಾಲದಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಹ್ಞೂ
ಸಾಲ ಮಾಡಿ ಏನೇನಕ್ಕೋ ಸಾಲ ಮಾಡ್ತಾರೆ, ಒಂದು ಮೊಬೈಲ್ ಇಸ್ಕೊಳ್ಳೋಕೋ, ಬಟ್ಟೆ ಇಸ್ಕೊಳ್ಳೋಕೋ, ಒಡವೆಗೆ ಏನಕ್ಕೇನಕ್ಕೋ ಸಾಲ ಮಾಡ್ತಾ ಇರ್ತಾರೆ. ಸಾಲ ಮಾಡಿ ತುಪ್ಪನ ಸಾಲ ಮಾಡಿದ್ದು ತುಪ್ಪ ಇಸ್ಕೊಬನ್ನಿ, ನಾನು ಹೇಳ್ತಾ ಇದ್ದೀನಿ.
ಓಕೆ.
ಒಂದು ಐನೂರು ರೂಪಾಯಿ ಅಟ್ಲೀಸ್ಟ್ ಒಂದು ಅರ್ಧ ಲೀಟ್ರ್ ಆದರೂ ಪ್ಯೂರ್ ಇರಬೇಕು.
ಹ್ಞೂ ಹ್ಞೂ
ಅದು ನಾಟಿ ಹಸುವಿನ ತುಪ್ಪ ಆದರೆ ಇನ್ನೂ ಒಳ್ಳೆಯದು. ಬರೀ ಪೂಜೆಗಂತಾನೆ ತಗೊಬನ್ನಿ.
ಹ್ಞೂ
ಸಾಲ ಮಾಡಿ ಒಂದು ಐನೂರು ಸಾವಿರ ರೂಪಾಯಿ ಸಾಲ ಮಾಡಿ ತುಪ್ಪನ ಇಸ್ಕೊಬಂದು ದೇವ್ರಿಗೆ ಎರಡು ದೀಪ ಹಚ್ಚಿ ಡೈಲಿ.
ಹ್ಞೂ ಹ್ಞೂ
ಇದು ಹೆಂಗೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅಂತ ಅವ್ರ ಕಣ್ಮುಂದೆ ರಿಸಲ್ಟ್ ನೋಡಲಿ. ಯಾವುದ್ಯಾವುದೋ ಎಣ್ಣೆ ಹಚ್ಚಿ ನಾವು ದೇವ್ರಿಗೆ ಇಷ್ಟು ದೊಡ್ಡ ನಾವು ಹತ್ತು ಹತ್ತು ದೀಪಗಳು ಹಚ್ಚಿ ಅದಕ್ಕೆ ಹತ್ತು ಥರ ಬತ್ತಿಗಳು ಹಚ್ಚಿ ಕಲರ್ ಕಲರ್ ಬತ್ತಿ ಒಂದು ಹತ್ತು ಥರ ದೀಪ ಹಚ್ಚಿ ನಾವು ದೇವ್ರಿಗೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದೇನು ಕೊಡೋದಿಲ್ಲ ದೇವ್ರು, ನಮಗೆ ಫಲನೇ ಕೊಡಲ್ಲ.
ಓಕೆ.
ಏನಿಲ್ಲ ಅಲ್ಲಿ ಪೆಟ್ರೋಲಿಯಂ ಜೆಲ್ಲಿ, ಅದು ಪೆಟ್ರೋಲಿಯಂ ಪ್ರಾಡಕ್ಟ್ನ ನಾವು ದೇವ್ರಿಗೆ ದೀಪ ಹಚ್ತಾ ಇದ್ದೀವಿ, ಅದು ಒಳ್ಳೇದ ಕೊಡೋದೇ ಇಲ್ಲ ದೇವರು.
ಹ್ಞೂ ಹ್ಞೂ
ನೀವು ಪ್ಯೂರ್ ತುಪ್ಪದಿಂದ ದೀಪ ಎರಡು ದೀಪ ಹಚ್ಚಿ ಭಕ್ತಿಯಿಂದ ಬೇಡ್ಕೊಳ್ಳಿ. ದೇಹ ಶುದ್ಧಿ, ಮನಸ್ಸುದ್ಧಿ. ಬೆಳಗ್ಗೆ ಎದ್ದು ನಿಮ್ಮದು ನಿತ್ಯ ಕರ್ಮಗಳೆಲ್ಲ ಮುಗಿಸಿ ಮನೇನ ಶುದ್ಧವಾಗಿ ಇಟ್ಕೋಬೇಕು, ತುಂಬ ಶುದ್ಧವಾಗಿ ಇಟ್ಕೋಬೇಕು ಮನೇನ. ನಮ್ಮ ಮನೆ ಎಷ್ಟು ಶುದ್ಧವಾಗಿರುತ್ತೋ ನಮ್ಮ ಮನಸ್ಸು ಅಷ್ಟೇ ಶುದ್ಧವಾಗಿರುತ್ತೆ. ಎಲ್ಲೋ ಒಂದು ಮೂಲೆಯಲ್ಲಿ ಒಂದಷ್ಟು ಕಸ, ಆ ಮೂಲೆಯಲ್ಲಿ ಒಂದಷ್ಟು ಕಸ, ಈ ಮೂಲೆಯಲ್ಲಿ ಒಂದು ಕಸ ಇದ್ದರೆ ದೇವ್ರು ಒಲಿಯಲ್ಲ.
ಹ್ಞೂ
ತುಂಬ ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಕಸನ ಗುಡಿಸ್ಕೊಂಡು ಒಂದು ಮೂಲೆಯಲ್ಲಿ ಬಿಟ್ಬಿಡ್ತಾರೆ, ಎತ್ತಲ್ಲ, ಆಚೆ ಎತ್ತಲ್ಲ.
ಆಚೆ ಹಾಕಲ್ಲ.
ಅಂದರೆ ಸಾಯಂಕಾಲ ಗುಡಿಸಿದ ಬೆಳಗ್ಗೆ ತೆಗಿಯೋಣ ಅನ್ನೋ ಉದ್ದೇಶ.
ಓಕೆ.
ಅಂಥವ್ರಿಗೆಲ್ಲ ಹಬ್ಬ ಹರಿದಿನಗಳಲ್ಲಿ ದೇವ್ರ ಮೂಲೆಗೆ ಕುಂಡ್ರಿಸಿರ್ತಾನೆ. ಹೆಣ್ಮಕ್ಳು ಬೇಕಾದರೆ ವಿಚಾರ ಮಾಡ್ಕೋಬೋದು.
ಹ್ಞೂ ಹ್ಞೂ
ಯಾರ ಮನೇಲಿ ಅತಿ ಹೆಚ್ಚು ಕಸ ಗುಡಿಸಿ ತೊಗೊಂಡೋಗಿ ಮೂಲೆಯಲ್ಲಿ ಇಡ್ತಾರೋ ಹಬ್ಬ ಹರಿದಿನಗಳಲ್ಲಿ ಅವ್ರ ಮೂಲೆಯಲ್ಲೇ ಇರ್ತಾರೆ. ಅಂದರೆ ಮಂತ್ಲಿ ಪ್ರಾಬ್ಲಮ್ ಆಗಿರುತ್ತೆ ಅವ್ರಿಗೆ. ಆ ಟೈಮಲ್ಲಿ ಹಬ್ಬ ಹರಿದಿನ ಬಂದಾಗ ದೇವರು ಅವ್ರಿಗೆ ಆ ಥರ ಶಿಕ್ಷೆ ಕೊಟ್ಬಿಡ್ತಾನೆ. ಅದಕ್ಕೆ ಪ್ರತಿದಿನ ಮನೆಯಲ್ಲಿ ಶುದ್ಧವಾಗಿ ಇಟ್ಕೋಬೇಕು. ಮತ್ತು ಈ ಚಕ್ಕೆ, ನಾವು ಅಡುಗೆಗೆ ಯೂಸ್ ಮಾಡೋ ಚಕ್ಕೆ, ಆ ಚಕ್ಕೆನ ಚೆನ್ನಾಗಿ ಪುಡಿ ಮಾಡಿ ಪ್ರತಿದಿನ ಸಂಜೆ ಅಥವಾ ಬೆಳಗ್ಗೆ ಟ್ವೆಂಟಿ ಫೋರ್ ಅವರ್ಸು ಪ್ರತಿಯೊಂದು ಮೂಲೆಯಲ್ಲೂ ಸ್ವಲ್ಪ ಸ್ವಲ್ಪ ಹಾಕಿಟ್ಬಿಡಿ ಮನೆಗಳಲ್ಲಿ.
ಓಕೆ.
ಚಕ್ಕೆ ಪುಡಿನ ಹಾಕ್ಬಿಟ್ಟು ಬಿಟ್ಬಿಡಿ ಅಲ್ಲೇ. ಮಾರನೇ ದಿನ ಗುಡಿಸಿ ಎತ್ತಿ ಹೊರಗಡೆ ಹಾಕಿ. ಈ ಪ್ರತಿದಿನ ಚಕ್ಕೆ ಮನೇಲಿ ಹಾಕೋದ್ರಿಂದ ನೆಗೆಟಿವ್ ಹೊರಗಡೆ ಹೋಗಿ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ.
ಸೂಪರ್.
ಅದೇ ಸಮಯಕ್ಕೆ ಅವ್ರ ಮನೇಲಿ ಯಾವಾಗ ಪೂಜೆಗಳು ಮಾಡ್ತಾರೋ, ಪೂಜೆ ಪುನಸ್ಕಾರಗಳು ಮಾಡ್ತಾರೋ, ದೇವ್ರ ಮನೆ ಆಗಲಿ, ಫೋಟೋ ಆಗಲಿ, ಒಂದು ಮರ ಗಿಡ ಎಲ್ಲೇ ಆಗಲಿ, ಯಾವುದೇ ಗಿಡಕ್ಕಾಗಲಿ ಪೂಜೆ ಮಾಡೋ ಪದ್ಧತಿ ಇದ್ದರೆ ತುಪ್ಪದ ದೀಪನೇ ಹಚ್ಚಬೇಕು.
ಹ್ಞೂ
ಸಾಲ ಮಾಡಿ ತಗೊಬನ್ನಿ, ಏನು ತೊಂದರೆ ಇಲ್ಲ, ದೇವರು ಅದಕ್ಕೆ ನಿಮಗೆ ಡಬಲ್ ಕೊಟ್ಟೆ ಕೊಡ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾನೆ ದೇವರು.
ಓಕೆ.
ತುಪ್ಪನೇ ಹಚ್ಚಬೇಕು. ತುಪ್ಪದ ದೀಪ ಹಚ್ಚಿ ನೀವು ಬೇಡ್ಕೊಳ್ಳಿ, ನಿಮ್ಮ ಬೇಡಿಕೆಗಳು ನೀಡಿ, ಅದು ಸ್ವಲ್ಪ ದಿನದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ತುಂಬ ಶ್ರೀಮಂತರ ಮನೆಗಳಲ್ಲಿ, ಎಲ್ಲ ಶ್ರೀಮಂತರ ಮನೆಯಲ್ಲೂ tuppada deepa ಕಂಪಲ್ಸರಿ ಹಚ್ತಾರೆ.
ನಾ ಈ ನಾರ್ಮಲ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತುಂಬ ಲೋ ಆಗಿರೋ ಜನಗಳ ನಾವು ಹೋಗಿ ಅಂಗಡೀಲಿ ಒಂದು ಅರ್ಧ ಲೀಟ್ರ್ ಎಣ್ಣೆ ಎದ್ದು ತುಪ್ಪ ದೀಪ ಅಂತ ಅವ್ರು ಮಾಡ್ತಾ ಇರ್ತಾರೆ, ಎಣ್ಣೆ ದೇವ್ರ ದೀಪ ಅಂತ ಮಾಡ್ತಾ ಇರ್ತಾರೆ. ಅದೆಲ್ಲ ಲೋಕಲ್ಲು. ಲೋಕಲ್ ಅಂದರೆ ಪೆಟ್ರೋಲಿಯಂ ಪ್ರಾಡಕ್ಟ್ ಅದು. ಅದರಿಂದ ನಾವು ಎಷ್ಟೇ ದೀಪ ಹಚ್ಚಿ ದೇವ್ರನ್ನ ನಾವು ನಮಗೆ ವರ ಕೊಡಪ್ಪ ಇಲ್ಲ ಒಳ್ಳೇದು ಮಾಡಿದ್ರೆ ಎಲ್ಲಿ ಒಳ್ಳೇದು ಮಾಡ್ತಾನೆ ಸರ್? ಮಾಡೋದೇ ಇಲ್ಲ.
tuppada deepa ಜೊತೆ ಈ ಕೊಬ್ಬರಿ ಎಣ್ಣೆ ದೀಪನೂ ಹಚ್ಬೋದಾ?
ಅದನ್ನು ಹಚ್ಬೋದು ಸರ್. ಕೊಬ್ಬರಿ ಎಣ್ಣೆಗೆ ಬೇಕಾದರೆ ತುಪ್ಪ ಮಿಕ್ಸ್ ಮಾಡಿನೂ ಹಚ್ಬೋದು, ಇಲ್ಲ ಕೊಬ್ಬರಿ ಎಣ್ಣೆನೂ ಹಚ್ಬೋದು.
ಹಾಂ ಹಾಂ, ಎರಡೂ ಒಳ್ಳೆಯದಾವು.
ಕೊಬ್ಬರಿ ಎಣ್ಣೆನ ನಿಂಬೆಹಣ್ಣಲ್ಲಿ ಹಚ್ಚಿನೂ ಹಚ್ಚಿದ್ರೂ ಒಳ್ಳೇದಾಗ್ಬಿಡುತ್ತೆ.
ನಿಂಬೆಹಣ್ಣಿಂದು ಇದರಲ್ಲಿ.
ನಿಂಬೆಹಣ್ಣು ಉಲ್ಟಾ ಮಾಡಿ ಹಚ್ಬೋದು, ಇಲ್ಲ ನಿಂಬೆಹಣ್ಣು ತುಪ್ಪದ ದೀಪ ಹಚ್ಚಿದ್ರೆ ಒಳ್ಳೇದು. ನೋಡಿ, ತುಂಬ ದೇವಸ್ಥಾನಗಳಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲೂ ಪ್ರತಿಯೊಬ್ಬರೂ ಸಜೆಸ್ಟ್ ಮಾಡೋದೇ ನಿಂಬೆಹಣ್ಣಿನ ತುಪ್ಪದ ದೀಪ ಹಚ್ಚಿ ಅಂತ.
ಹ್ಞೂ
ಆ ನಿಂಬೆಹಣ್ಣಿಗೆ ಅಷ್ಟು ಪವರ್ ಇದೆ.
ಹ್ಞೂ
ನಾವು ಪ್ರತಿಯೊಂದರಲ್ಲೂ ನಿಂಬೆಹಣ್ಣು ಯೂಸ್ ಮಾಡ್ತೀವಿ. ಒಂದು ಪೂಜೆಯಿಂದ ಹಿಡಿದು ವಾಮಾಚಾರ ತೆಗಿಯೋಕ್ಕೂ ಹಾಕೋಕ್ಕೂ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ.
ಎಲ್ಲ ಕಡೆ.
ದೇವ್ರಿಗೆ ನೈವೇದ್ಯ ಮಾಡೋಕ್ಕೂ ಜ್ಯೂಸ್ ಮಾಡ್ತೀವಿ, ಇಲ್ಲ ತುಪ್ಪದ ದೀಪ ಹಚ್ತೀವಿ. ತುಪ್ಪದ ದೀಪದಿಂದ ನನ್ನ ಒಂದು ನನಗೆ ಕೊಟ್ಟಿರೋ ಜ್ಞಾನ ಪ್ರಕಾರ ತುಪ್ಪದ ದೀಪದಲ್ಲಿ ಎಲ್ಲರೂ ದೇವ್ರನ್ನ ಬೆಳಗಿ ಪೂಜೆ ಮಾಡಿ ಅದು ಎರಡು ನಿಮಿಷ ಉರಿಲಿ. ತುಂಬ ಜನ ಹೇಳ್ತಾರೆ ನಮ್ಗೆ ತುಪ್ಪ ಹಚ್ಚೋಕ್ಕೆ ದುಡ್ಡಿಲ್ಲ ಸ್ವಾಮಿ ಅಂತ. ಸಾಲ ಮಾಡಿ ಒಂದು ಐನೂರು ಸಾವಿರ ರೂಪಾಯಿ ಬೇರೆ ಯಾವುದಾದಕ್ಕೋ ಸಾಲ ಮಾಡ್ತೀರಾ, ಇದಕ್ಕೆ ಸಾಲ ಮಾಡಿ ತುಪ್ಪ ತಗೊಬನ್ನಿ ಮನೆಗೆ ಅಂತಿಂತ ಆಯಿಲೆಲ್ಲ ಯೂಸ್ ಮಾಡಿ ದೇವ್ರನ್ನ ಹೊರ ಕೇಳಿದ್ರೆ ಕೊಡೋದಿಲ್ಲ ಸರ್.
ಓಕೆ.
ಶ್ರೀಮಂತರೆಲ್ಲ ಆಗಿರೋದು ಹೀಗೆ.
ಹ್ಞೂ ಅಂದರೆ ಪೂಜೆ.
ಅವರು ಒಳ್ಳೆ ಸಮಯಕ್ಕೆ ತುಪ್ಪದ ದೀಪನೇ ಹಚ್ತಾರೆ, ಒಳ್ಳೊಳ್ಳೆ ಸಮಯಕ್ಕೆ ಪೂಜೆ ಪುನಸ್ಕಾರಗಳು ಮಾಡ್ತಾರೆ. ಅವ್ರ ಮನೆ ದೇವ್ರುಗಳ್ದು ಏನಾದರೂ ಪದ್ಧತಿಗಳಿದ್ರೆ, ಈಗ ವರ್ಷಕ್ಕೆ ಆರು ತಿಂಗಳಿಗೆ ಒಂದೊಂದು ಸತಿ ಮನೆ ದೇವ್ರ ಪದ್ಧತಿಗಳಿರುತ್ತೆ, ಹಿರಿಯರು ಪೂರ್ವ ಕಾಲದಿಂದ ಅದನ್ನು ನಡ್ಸ್ಕೊಂಬಂದಿರ್ತಾರೆ. ತುಂಬ ಜನ ಅದನ್ನು ಮರ್ತೇ ಹೋಗ್ಬಿಟ್ಟಿರ್ತಾರೆ. ತುಂಬ ಜನಕ್ಕೆ ಯಾವ ಮನೆ ದೇವ್ರು ಅಂತಲೇ ಗೊತ್ತಿರಲ್ಲ, ಮರ್ತೋಗ್ಬಿಟ್ಟಿರ್ತಾರೆ. ಆವಾಗ ಏನು ಮಾಡೋದು ಏನು ಮಾಡೋದು ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಇಲ್ಲ ತುಂಬ ಜನ ನಮ್ಮದು ದೇವರು ಮನೆ ದೇವರು ತುಂಬ ದೂರ ಇದೆ, ಹೋಗೋಕ್ಕಾಗಲ್ಲ, ಏನು ಮಾಡೋದಂತ ಹಂಗೆ ಸುಮ್ಮನೆ ಇಟ್ಬಿಡ್ತಾರೆ. ಮನೆ ದೇವ್ರನ್ನ ಯಾರು ಅತಿ ಹೆಚ್ಚು ಆರಾಧನೆ ಮಾಡ್ತಾರೋ, ತುಪ್ಪದ ದೀಪ ಹಚ್ತಾರೋ ದೇವ್ರಿಗೆ, ಮನೆ ದೇವಸ್ಥಾನಕ್ಕೆ ಹೋದಾಗ ನಾನು ಲಾಸ್ಟ್ ಎಪಿಸೋಡಲ್ಲೂ ಹೇಳಿದ್ದೀನಿ, ತೆಂಗಿನಕಾಯಿನ ಒಂದು ಐದು ದಿನ ಒಡೆದ್ಬಿಟ್ಟು ಒಂಬತ್ತು ತೆಂಗಿನಕಾಯಿ ತೊಗೊಂಡು ಅದಕ್ಕೆ ಕೊಬ್ಬರಿ ತೆಂಗಿನ ಚಿಪ್ಪಲ್ಲಿ ಕೊಬ್ಬರಿ ಎಣ್ಣೆನೂ ಹಾಕ್ಬೋದು.
ಓಕೆ.
ಇಲ್ಲ ಅಂತಂದರೆ ತೆಂಗಿನ ಚಿಪ್ಪಲ್ಲಿ ತೆಂಗಿನ ಚಿಪ್ಪು ಅಂದರೆ ತೆಂಗಿನಕಾಯಿ ಒಳಗಡೆ ಇರಬೇಕು. ತುಂಬ ಜನ ವೀಕ್ಷಕರು ಕನ್ಫ್ಯೂಸ್ ಆಗಿ ತೆಂಗಿನಕಾಯಿ ತೆಗೆದ್ಬಿಡ್ಬೇಕಾ ಬರೀ ಚಿಪ್ಪಿರ್ಬೇಕಾ ಅಂದ್ರೆ ಐದು ತೆಂಗಿನಕಾಯಿನ ಹೊಡೆದು ಒಂದು ಚಿಪ್ಪು ಸೈಡ್ಗೆ ಇಟ್ಬಿಟ್ಟು ಆ ಒಂಬತ್ತು ಚಿಪ್ಪಲ್ಲಿ ತುಪ್ಪ ಹಾಕ್ಬಿಟ್ಟು ದೇವ್ರಿಗೆ ಬೆಳಗ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬನ್ನಿ. ಅದನ್ನು ಮನೆಗೆ ತೊಗೊಂಡು ಹೋಗ್ಬೇಕಾ, ಸುಮ್ಮನೆ ಕ್ವಶನ್ಗಳು ಕೇಳ್ತಾ ಇರ್ತಾರೆ, ತುಂಬ ಕಾಲ್ಸ್ ಬರ್ತಾ ಇರುತ್ತೆ. ಅದಕ್ಕೆ ತೆಂಗಿನಕಾಯಿನ ಐದು ಒಡೀರಿ, ಒಂದು ಚಿಪ್ಪು ಎತ್ತಿ ಸೈಡ್ಗಿಡಿ, ಒಂಬತ್ತು ಚಿಪ್ಪಲ್ಲಿ ತುಪ್ಪ ಹಾಕಿ ನಿಮ್ಮ ಮನೆ ದೇವ್ರು ಯಾವುದೇ ಇರಲಿ ಮೂಲ ಸ್ಥಳಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿ ದೇವ್ರಿಗೆ ಬೆಳಗ್ಬಿಟ್ಟು ಒಂಬತ್ತೂ ಅಲ್ಲೇ ಎಲ್ಲೋ ದೇವ್ರ ಪಾದದ ಹತ್ರನೋ ಬಾಗ್ಲ ಹತ್ರನೋ ಹೊರಗಡೆ ಗಿಡದ ಹತ್ರನೋ ಇಟ್ಬಿಟ್ಟು ಒಂದು ಐದು ನಿಮಿಷ ಉರಿಯೋ ಥರ ತುಪ್ಪದ ದೀಪ ಉರಿಯೋ ಥರ ಮಾಡ್ಬಿಟ್ಟು ಬನ್ನಿ. ಪ್ರತಿ ಬಾರಿ ಹೋದಾಗಲೂ ಇದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ದೇವ್ರು ಒಳ್ಳೇದು ಮಾಡ್ತಾರೆ ನಿಮಗೆ. ನಿಮ್ಗೆ ಏನು ಅನುಕೂಲ ಬೇಕೋ ಅದನ್ನು ಕೊಟ್ಟೇ ಕೊಡ್ತಾರೆ. ಅತಿ ಹೆಚ್ಚು ತುಪ್ಪದ ದೀಪದಿಂದನೇ ಬೆಳಗಬೇಕು, ಮನೆ ತುಂಬ ಒಳ್ಳೇದಾಗುತ್ತೆ. ಮತ್ತು ನಾನು ಆವಾಗಲೇ ಹೇಳ್ದಂಗೆ ಚಕ್ಕೆ ಪುಡಿ, ಅಡುಗೆಗೆ ಹಾಕೋ ಚಕ್ಕೆ, ಚಕ್ಕೆ ಲವಂಗ ಅಂತಾರಲ್ಲ, ಲವಂಗ ಬೇಡ, ಬರೀ ಚಕ್ಕೆನ ಪುಡಿ ಮಾಡಿ ಮನೆಯಲ್ಲಿ ಮೂಲೆ ಮೂಲೆನೂ ಹಾಕ್ಬಿಡಿ, ಓಪನಾಗೆ ಹಾಕಿ ಪರವಾಗಿಲ್ಲ. ಬೆಳಗ್ಗೆ ಎದ್ದು ನಾರ್ಮಲಾಗಿ ಗುಡಿಸಿ, ನಾರ್ಮಲಾಗಿ ಇನ್ನು ಮನೆ ಒರೆಸ್ಬೇಕಾದ್ರೆ ಒಂದು ಚಿಟಿಕೆ ಉಪ್ಪು ಒಂದು ಚಿಟಿಕೆ ಅರಿಶಿಣ ಹಾಕಿ ನೀಟಾಗಿ ಒರೆಸ್ಬಿಟ್ಟು ಮನೇನ ಮನೇಲಿ tuppada deepa ಬೆಳಗಿ ಒಂದು ಸ್ವಲ್ಪ ದೇವ್ರಿಗೆ ಏನಾದರೂ ಆದ ಸಾಧ್ಯವಾದರೆ ನೈವೇದ್ಯ ಇಟ್ಟು ಭಕ್ತಿಯಿಂದ ಬೇಡ್ಕೊಂಡಿದ್ದಾದರೆ ದೇವ್ರಿಗೆ ಅವ್ರಿಗೆ ಏನು ಫಲ ಕೊಡಬೇಕು ಅದು ಕೊಟ್ಟೇ ಕೊಡ್ತಾರೆ. ಅದ್ರ ಜೊತೆಗೆ ಏನಾದರೂ ಅವ್ರ ಜಾತಕಗಳೇನಾದರೂ ಕೆಟ್ಟಿದ್ರೆ ಯಾರಾದರೂ ನಮ್ಮಂಥವ್ರು ಗೊತ್ತಿರೋರ ಹತ್ರ ಹೋಗಿ ಅವ್ರದ್ದು ಪರಿಪೂರ್ಣವಾದ ಪರಿ ಪರಿಹಾರ ತಗೊಂಡು ಜಾತಕಗಳನ್ನ ಸರಿ ಮಾಡಿಕೊಂಡು ಅವ್ರದ್ದು ಈ ಪದ್ಧತಿಗಳೆಲ್ಲ ನೋಡ್ಕೊಂಡೋಗಿ ನಾವು ಕೊಡೋ ಪರಿಹಾರಗಳನ್ನ ಮಾಡಿಕೊಂಡ್ರೆ ಅವ್ರ ಜೀವನ ದಿನೇ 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 ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ತುಂಬ ಚೆನ್ನಾಗಾಗ್ತಾರೆ ಸರ್ ಇದು.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ತುಂಬ ಈಸಿ ಮೆಥಡ್ ಹೇಳಿದ್ದು ರಮೇಶ್ ಅವರು.
ಹೌದು ಸರ್.
ಯಾಕಂದರೆ tuppada deepa ತುಪ್ಪ ಬಂದು ಪ್ರತಿ ಹಳ್ಳಿಯಲ್ಲಿ ಎಲ್ಲ ಕಡೆ ಸಿಗುತ್ತೆ. ಅದರಲ್ಲೂ ಸ್ವತಃ ತಾವೇ ಯಾರಾದರೂ ತುಪ್ಪ ಮನೆಯಿಂದ ಮಾಡಿಕೊಂಡ್ರೆ ಇನ್ನೂ ಶ್ರೇಷ್ಠ. ಇಲ್ಲ ಅಂದರೂ ಕೂಡ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ಇದನ್ನು ನಾಟಿ ಹಸುದು ಸಿಕ್ಕಿದ್ರೆ ತುಂಬ ಬೆಸ್ಟು. ಬಟ್ ಅದು ಸಿಗದೇ ಇದ್ದ ಕಾಲದಲ್ಲಿ ಅಟ್ಲೀಸ್ಟ್ ಈ ತುಪ್ಪ ಆದರೂ ಯೂಸ್ ಮಾಡ್ಬೋದು, ಸಿಗೋ ತುಪ್ಪ ಆದರೂ ಯೂಸ್ ಮಾಡಿಕೊಂಡು ಈ ಒಂದು ಪೂಜೆ ಮಾಡಿ ಸೊ ಆ ನಿಷ್ಠೆಯಿಂದ ದೇವರನ್ನು ಬೇಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ದೇವರು ಅವ್ರ ಬೇಡಿಕೆಗಳನ್ನ ನೆರವೇರಿಸ್ಕೊಡ್ತಾರೆ ಅಂತ ರಮೇಶ್ ಅವರು.
ನಾರ್ಮಲ್ ತುಪ್ಪನಾದರೂ ಯೂಸ್ ಮಾಡ್ಬೋದು.
ಯಾಕಂದರೆ ಅವರು ಅನುಭವ ಸಾಕಷ್ಟು ಜನಕ್ಕೆ ಅವ್ರು ಕೊಟ್ಟಿರೋ ಪರಿಹಾರಗಳು. ಸೊ ಈ ಒಂದು ವಿಚಾರಗಳನ್ನ ನಾನು ಕೇಳಿದ್ದ ಕೇಳಿದ್ದಕ್ಕೋಸ್ಕರ ಅವರು ಈ ಒಂದು ಸೀಕ್ರೆಟ್ನ ಇದನ್ನು ಎಲ್ಲರೂ ಮಾಡ್ಕೋಬೇಕು ಅಂತೇಳಿ ಹೇಳವ್ರೆ. ಸಾಧ್ಯವಾದರೆ ಇದನ್ನು ಸಿಂಪಲ್, ಖರ್ಚಿಲ್ಲ, ತಾವಾಗ ತಾವೇ ಮಾಡ್ಕೊಂಡು ನೋಡಿ, ಇದರಿಂದ ಒಳ್ಳೇದಾಯ್ತು ಅಂದರೆ ಒಳ್ಳೇದಾಗಲಿ ಅಂತ ನಾವು ಈ ವಿಡಿಯೋ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.